ಹಾಯ್, ಇವತ್ತು ಆ್ಯಕ್ಚುಲಿ ಕೂತಿದ್ದೀನಿ ನೆಗೆಟಿವ್ ಕಮೆಂಟ್ಸ್ಗೆ ರಿಪ್ಲೈ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು. ನಾನು ಲಾಸ್ಟ್ ವೀಡಿಯೋ ಅಲ್ಲಿ ಒಂದು ನಾಮಕರಣಕ್ಕೆ ಏನೆಲ್ಲ ಗಿಫ್ಟ್ಸ್ ಬಂದಿದೆ ಅಂತ ಅಂದ್ಬಿಟ್ಟು ಹಾಕಿದಾಗ ಗೋಲ್ಡ್ ಗಿಫ್ಟ್ಸು ಸೊ ತುಂಬ ಜನ ಒಳ್ಳೆ ಥರನೂ ಹೇಳಿದ್ದೀರಾ, ಕೆಟ್ಟ ನೆಗೆಟಿವ್ ಆಗು ಹೇಳಿದ್ದೀರಾ ಕಮೆಂಟ್ಸಲ್ಲಿ. ಸೊ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ಗೆ ರಿಪ್ಲೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಯಾರೆಲ್ಲ ಒಳ್ಳೆ ಥರ ವಿಶ್ ಮಾಡಿದ್ರೆ ಅವ್ರಿಗೆಲ್ಲ ಕೂಡ thank you so much ಅಂತ ಹೇಳ್ತೀನಿ. ಯಾವ್ದಾದ್ರು ಒಂದು ವಿಡಿಯೋ ವೈರಲ್ ಆಯಿತು ಅಂದರೆ ಯೂಟ್ಯೂಬಲ್ಲಿ ಒಂದು 40,000 ಏನೋ ವ್ಯೂಸ್ ಬಂದಿದೆ ಅದಕ್ಕೆ. ಸೊ ಒಂದಷ್ಟು ಜನ ಬಂದು ಕಮೆಂಟ್ಸ್ ಮಾಡೋದು, ಅದಕ್ಕೆ ಮತ್ತೊಂದಷ್ಟು ಜನ ಬಂದು ಲೈಕ್ ಮಾಡೋದು, ಅದ್ರ ಕೆಳಗೆ ಒಂದಷ್ಟು ಜನ ಬಂದು ಕಮೆಂಟ್ ಮಾಡೋದು ಇದ್ದೇ ಇರುತ್ತೆ. ಬಟ್ ತುಂಬ ಹರ್ಟ್ ಆಯಿತು ಯಾಕೋ ನಿನ್ನೆನ ಮೊನ್ನೆ ಒಂದು ಕಮೆಂಟ್ ನೋಡಿದೆ, ತುಂಬ ಹರ್ಟ್ ಆಯಿತು. ಸೊ ಇಲ್ಲ ಇದಕ್ಕೊಂದು ರಿಪ್ಲೈ ಮಾಡಬೇಕು, ಇಲ್ಲ ಅಂದರೆ ಮತ್ತೆ ಮತ್ತೆ ಬರ್ತಾನೆ ಇರುತ್ತೆ, ನನಗೂ ಮೈಂಡಲ್ಲಿ ಕುತ್ಕೊಬಿಡುತ್ತೆ, ಹೇಳ್ಬಿಟ್ರೆ ಹೇಳಿದ್ದೀನಿ ಬಿಡು ಅನ್ನೋದೊಂದು ಕ್ಲಾರಿಟಿ ಇರುತ್ತೆ ಅಂತ ಅಂದ್ಬಿಟ್ಟು. ಹಾಗೆ CERELAC ರೆಸಿಪಿನ ಕೂಡ ತುಂಬ ಜನ ಕೇಳ್ತೀರಿ, ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಫಸ್ಟ್ ಆಫ್ ಆಲ್ ತುಂಬ ಜನ ಆ ಒಂದು ವಿಡಿಯೋಗೆ ಬಂದಿರೋ ಕಮೆಂಟ್ಸು ತುಂಬ ಒಳ್ಳೆ ಗಿಫ್ಟ್ ಸಿಕ್ಕಿದೆ ನಿಮಗೆ, ಮಗನ ಹೆಸರು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದೀರಾ, thank you so much. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ತುಂಬ ರಿಚ್ ಅಂತ ಹೇಳಿದ್ದೀರಾ, ಹಾಗೆಲ್ಲ ಏನೂ ಇಲ್ಲ, ನಾವು ಕೂಡ ಒಂದು ಸಾಧಾರಣ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಒಂದು ಸೆಟಲ್ಡ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ನಮ್ಮ ರಿಲೇಟಿವ್ಸ್ ಕೂಡ ಅದೇ ಥರನೇ, ದೇವ್ರು ಏನೂ ಕೊಟ್ಟಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಸೊ ನಮಗೇನು ಬೇಕು, ಡೈಲಿ ನೀಡ್ಸ್ ಏನಿದೆ ಅಥವಾ ನಮ್ಮ ಕಷ್ಟ ಸುಖಕ್ಕೆ ಏನು ಬೇಕು ಅದನ್ನು ದೇವ್ರು ನಮಗೆ ಕೊಟ್ಟಿದ್ದಾರೆ, ಅದ್ರಲ್ಲಿ ನಮ್ಗೆ ತೃಪ್ತಿ ಇದೆ. So thank you so much. ನಾವು ಕೂಡ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೇ ಆಯಿತಾ. ಮತ್ತು ಈ ರೇಟಲ್ಲೂ ಕೂಡ ಇಷ್ಟೊಂದು ಗೋಲ್ಡ್ ಗಿಫ್ಟ್ ಕೊಟ್ಟಿದ್ದಾರೆ, ಈ ಕಾಲದಲ್ಲಿ 500 ರೂಪಾಯಿ ಮುಯಿ ಮಾಡೋದೇ ಹೆಚ್ಚು ಅಂತ ಹೇಳಿದ್ದೀರಾ. ಸೊ ನಾವು ಕೂಡ ಹಾಗೇ 500 ರೂಪಾಯಿನೇ ಮುಯಿ ಮಾಡೋದು ಎಲ್ಲೇ ಹೋದರೂ ಕೂಡ, ಬಟ್ ಕೊಟ್ಟಿರುವಂಥವ್ರಿಗೆ ವಾಪಸ್ ಕೊಡಲೇಬೇಕಾಗುತ್ತೆ. ನನ್ನ ಇವತ್ತು ಏನು ನಾಮಕರಣ ಗಿಫ್ಟ್ ಮಾಡಿದ್ದಾರೆ, ಸೊ ಅಂಥವ್ರು ಫಂಕ್ಷನ್ ಮಾಡಿದಾಗ ನಾನು ಕೂಡ ಅದೇ ಥರ ಗಿಫ್ಟ್ನ ಕೊಡಬೇಕಾಗಿರತ್ತೆ. ಸೊ ನಮ್ಮ ಅತ್ತೆ ಮಾವ ಇರ್ಬೋದು, ಏನೆಲ್ಲ ಗಿಫ್ಟ್ಸ್ ನನಗೆ ಬಂದಿದೆ, ಸೊ ಅವ್ರ ಮನೇಲಿ ಏನು ಫಂಕ್ಷನ್ ಆಗಿರುತ್ತಲ್ಲ, ಸೊ ಆ ಥರ ಅಲ್ಲಿ ನಾವು ಅದೇ ರೀತಿ ಗಿಫ್ಟ್ಗಳನ್ನು ಕೊಟ್ಟಿರ್ತೀವಿ. ಸೊ ಅದಕ್ಕೆ ನಮಗೂ ಕೂಡ ಆ ಥರ ಗಿಫ್ಟ್ಸ್ ಬಂದಿರುತ್ತೆ. ಮನುಷ್ಯ ಅಷ್ಟೇ, ನಾವು ಯಾರಿಗೆ ರೆಸ್ಪೆಕ್ಟ್ ಮಾಡ್ತೀವಿ ಅವ್ರು ನಮ್ಗೆ ರೆಸ್ಪೆಕ್ಟ್ ಕೊಡ್ತಾರೆ, ಯಾರನ್ನ ನಾವು ಚೆನ್ನಾಗಿ ಮಾತಾಡ್ಸ್ತೀವಿ ಅವ್ರು ನಮ್ಗೆ ಚೆನ್ನಾಗಿ ಮಾತಾಡಿಸ್ತಾರೆ. ಅದೇ ರೀತಿ ನಾವು ಯಾವ ಥರ ಗಿಫ್ಟ್ ಕೊಟ್ಟಿರ್ತೀವಿ ಅದೇ ಥರ ಗಿಫ್ಟ್ ನಮಗೂ ಬರುತ್ತೆ, ಇಷ್ಟೇ, ಸರಿನಾ? ಇದಕ್ಕೊಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ತುಂಬ ಜನ ಕೇಳ್ತಾ ಇದ್ದಂಥದ್ದು ಎಷ್ಟೊಂದು ಗಿಫ್ಟ್ಸ್ ಕೊಟ್ಟಿದ್ದಾರೆ, ಎಷ್ಟೊಂದು ಗಿಫ್ಟ್ಸ್ ಕೊಟ್ಟಿದ್ದಾರೆ, ಇದಿಷ್ಟೇ ರೀಸನು. ಅದರಲ್ಲೂ ಕೂಡ ನಾವು ಕರೆದಿದ್ದಂಥದ್ದು ತುಂಬ ತುಂಬ ಕ್ಲೋಸ್ ರಿಲೇಟಿವ್ಸ್ ಅಷ್ಟೇ. ನಮ್ಮ ಫ್ಯಾಮ್ಲಿ ತುಂಬ ದೊಡ್ಡದು. ಮಂಜುಗೆ 4 ಜನ, ಮಂಜೂರು 4 ಜನ ಮಕ್ಕಳು. ಸೊ ನಾವು ತುಂಬ ಅಂದರೆ ಅವ್ರ ಮದುವೆಗಳು, ಅವ್ರಿಗೆ ಮಕ್ಕಳು, ಇದೆಲ್ಲ ತುಂಬ ಫಂಕ್ಷನ್ಸ್ನ ಮಾಡ್ತಾನೆ ಇರ್ತೀವಲ್ಲ. ಸೊ ಎಲ್ಲ ಫಂಕ್ಷನ್ಸ್ಗೂ ಎಲ್ಲನೂ ಇನ್ವೈಟ್ ಮಾಡ್ತಾಯಿದ್ರೆ ಮತ್ತು ಅವ್ರು ಕೊಡೋ ಗಿಫ್ಟ್ಗಳನ್ನ ತಗೋತಾ ಇದ್ರೆ ಅದು ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರನೇ ಎಷ್ಟು ಅಂತ ಫಂಕ್ಷನ್ಸ್ನ ನಾವು ಕೂಡ ಮಾಡೋಕ್ಕಾಗುತ್ತೆ, ಕರಿತಾ ಇರೋಕ್ಕೆ ನಮಗೂ ಕೂಡ ಬೇಜಾರೇ ಅಲ್ವಾ. ಅದಕ್ಕೋಸ್ಕರ ಅಂತಲೇ ನಾವು ತುಂಬ ಸಿಂಪಲಾಗಿ ಮಾಡೋಣ, ಮನೇಲಿ ಒಂದು ಸತ್ಯನಾರಾಯಣ ಪೂಜೆ ಮಾಡಿಸಿ ಮನೆಯಲ್ಲೇ ನಾಮಕರಣ ಮಾಡಲೇಬೇಕು ಅನ್ನೋದು ನನ್ನ ಒಂದು ಆಸೆ ಆಗಿತ್ತು. ಯಾಕಂದರೆ ದೊಡ್ಡ ಮಗನಿಗೂ ಕೂಡ ನಾಮಕರಣ ಮಾಡಿದ್ವಿ. ಸೊ ಅದಕ್ಕೆ ಇವನಿಗೂ ಕೂಡ ಮಾಡೋಣ, ಒಂದು ಸತ್ಯನಾರಾಯಣ ಪೂಜೆ ಮಾಡಿಸಿ ಅದ್ರ ಜೊತೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಮನೇಲಿ ಡೆಕೋರೇಷನ್ ಎಲ್ಲ ಮಾಡಿಸಿ ಅಂತ. ಬಟ್ ಅದಾಗಲಿಲ್ಲ, ರಿಸ್ಕ್ ಆಗುತ್ತೆ ಅಂತ ಲಾಸ್ಟ್ ಮೂಮೆಂಟಲ್ಲಿ ಚೌಟ್ರಿಯಲ್ಲಿ ಮಾಡಿದ್ವಿ, ಓಕೆನಾ.
ನಾವು ನಮಗೆ ರಿಲೇಟಿವ್ಸ್ ತುಂಬ ಜಾಸ್ತಿ, ಸೊ ನಾವು ಕೂಗಿದ್ದು ಕಡಿಮೆನೇ ಮೆಂಬರ್ಸ್ನ, ಸರಿನಾ? ಸೊ ಅದರಲ್ಲೂ ಕೂಡ ಅಷ್ಟು ಗಿಫ್ಟ್ಸ್ ಬಂದಿದೆ. ಸೊ thanks that. ಏನಕ್ಕೆ ಅಷ್ಟೊಂದು ನೀವು ಹೇಳ್ತಾ ಇದ್ದೀರಾ ಅಂತ ನಂಗೆ ಅರ್ಥ ಆಗಿಲ್ಲ. ಅದರೊಳಗಡೆ ಮೇಯ್ನಾಗಿ 2 ಚೈನ್ಗಳು ಮತ್ತು ಅವಳದ್ದು ಸರ, ಬ್ರಾಸ್ಲೈಟ್ಸು ಇದನ್ನೆಲ್ಲ ತೋರಿಸಿರೋದಕ್ಕೆ ಮೋಸ್ಟ್ಲಿ ನೀವು ಹಂಗೆ ಹೇಳ್ತಾ ಇದ್ದೀರೇನೋ. ಮತ್ತು ನಾನು ಯಾರ್ದು ಕೂಡ ಹೆಸರುಗಳನ್ನು ಮೆನ್ಷನ್ ಮಾಡಿಲ್ಲ ಅಲ್ಲಿ, ಅದಕ್ಕೇನಾದರೂ ಹೇಳ್ತಾ ಇದ್ದೀರೇನೋ. ಏನಂತ ಕಮೆಂಟ್ ಮಾಡಿದ್ದಾರೆ ಅಂದರೆ, ನಿಮ್ಮ ಹತ್ರನೇ ಆಲ್ರೆಡಿ ಇರೋ ಗೋಲ್ಡನ್ನೆಲ್ಲ ತೋರಿಸ್ಬಿಟ್ಟು ಗಿಫ್ಟ್ ಬಂದಿದೆ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನನಗೆ ಈ ಡೌಟು. ಯಾರಾದರೂ ನಾವು ತೊಗೊಂಡಿರೋ ಅಂತಹ ಗಿಫ್ಟ್ ಅಂತ ಐಟಮ್ಸ್ನ ಬೇರೆಯವ್ರು ಕೊಟ್ಟಿದ್ದಾರೆ ಅಂತ ಹೇಳೋಕ್ಕಾಗುತ್ತಾ? ಅದು ದಡ್ಡತನ ತಾನೆ. ನಾನು ಅದನ್ನು ಹೇಳಿದೆ ಅವ್ರಿಗೆ ಹಾಗೇನೆ, ಯಾರೋ ಕೊಟ್ಟಿರೋ ನಾವು ತೊಗೊಂಡಿರೋದನ್ನ ಬೇರೆಯವ್ರು ಯಾರೋ ಕೊಟ್ಟಿದ್ದಾರೆ ಅಂತ ಹೇಳೋ ಅವಶ್ಯಕತೆ ಏನಿದೆ ಅಂತ. ಅದಕ್ಕೆ ಇನ್ನೊಬ್ರು ಯಾರೋ ಬಂದ್ಬಿಟ್ಟು ಕೇಳಿದ್ದಾರೆ, ಇದ್ರೂ ಇರುತ್ತೆ ಬಿಡಿ, ನಿಮ್ಮ ಹತ್ರ 100 ರುಪೀಸ್ ಕೂಡ ಇಲ್ಲ ಅಂತೀರಾ, ಇನ್ನು ಇಷ್ಟೊಂದು ಗೋಲ್ಡ್ ಎಲ್ಲಿಂದ ಬರುತ್ತೆ ಅಂತ ಕೇಳಿದ್ದೀರಾ. ನನಗೆ ಆ ಒಂದು ಕಾಮೆಂಟ್ ನೋಡ್ಬಿಟ್ಟು ನಿನ್ನೆ ನೋಡ್ದ ಮೊನ್ನೆ ಯಾಕೋ ಇಲ್ಲ ವಿಡಿಯೋ ಮಾಡಬೇಕು, ರಿಪ್ಲೈ ಕೊಡಲೇಬೇಕು ಅವ್ರಿಗೆ ಅಂತ ಅನಿಸ್ತಾ ಇತ್ತು. ಅದಕ್ಕೋಸ್ಕರನೇ ಮಾಡ್ತಾಯಿದ್ದೀನಿ. ಇಲ್ಲ ಅದಕ್ಕೆ ಬಂದು ಒಂದಷ್ಟು ಜನ ಲೈಕ್ ಮಾಡೋದು, ಅದು ತುಂಬ ಇರಿಟೇಟ್ ಅಂತ ಅನಿಸ್ತು. ನಾನು ಯಾವತ್ತಾದರೂ ಬಂದು ಕೇಳಿದ್ದೀನಿ, ಅಮ್ಮ ನಿಮ್ಮ ಹತ್ರ 100 ರುಪೀಸ್ ಇಲ್ಲ ನನಗೆ ಕೊಡಿ ಅಂತ. ಯಾರು ನೀವು ಅಂತ ನನಗೆ ಗೊತ್ತಿಲ್ಲ, ವಿಡಿಯೋ ನೋಡ್ತಾ ಇರ್ತೀರಾ, ನೋಡಿದ್ರೆ ಪ್ಲೀಸ್ ಏನಕ್ಕೆ ಹಂಗೆ ಮಾತನ್ನ ಹೇಳಿದ್ರಿ ಅನ್ನೋದನ್ನ ಕಮೆಂಟ್ ಮಾಡಿ. ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಇಂಥ ಕಮೆಂಟ್ಸ್ ಎಲ್ಲ ನೆಗೆಟಿವ್ ಅಂತಲೇ ಅನಿಸುತ್ತೆ ನನಗೆ. ಪ್ಲೀಸ್ ಹೇಳಿ. ಅದನ್ನು ವ್ಲಾಗಲ್ಲಿ ಕೇಳ್ಕೊಂಡಿದ್ದ, ನನ್ನ ಹತ್ರ ದುಡ್ಡಿಲ್ಲ ಕೊಡಿ ಅಂತ ಹೇಳಿ. ನಾನು ಹೇಳಿದರೆ ನನ್ನ ಮಗ ಏನಾದರೂ ಕೇಳಿದಾಗ ಇಲ್ಲ ನನ್ನ ಹತ್ರ ದುಡ್ಡು ಅಂತ ಹೇಳಿರ್ತೀನಿ. ಈ ವಿಷಯ ಏನಕ್ಕೆ ಹೇಳಿರ್ತೀನಿ ಅಂತ ಅಂದರೆ, ನಾನು ಯೋಚನೆ ಮಾಡದೆ ಕೂತ್ಕೊಂಡು ಏನಕ್ಕೆ ಹೇಳಿರ್ಬೋದು ಇವ್ರು ಹಿಂಗೆ ಅಂತ. ಅವನಿಗೆ ದುಡ್ಡಿನ ವ್ಯಾಲ್ಯೂ ಕಲಿಸ್ಬೇಕು ಅಂದರೆ 10 ರೂಪಾಯಿನೂ ಕೂಡ ಇಲ್ಲ ಅಂತಲೇ ಹೇಳ್ತೀನಿ ನಾನು, ಸರಿನಾ? ಯಾಕೆಂದರೆ ನಮ್ಮ ಹತ್ರ ದುಡ್ಡಿದೆ ಅಂತ ಮಕ್ಕಳನ್ನ ಹೆಂಗಂದರೆ ಹಂಗೆ ಬೆಳೆಸೋದಕ್ಕೆ ನನಗಿಷ್ಟ ಇಲ್ಲ. ಸೊ ನಾವು ಹೆಂಗೆ ಬೆಳೆದು ಬಂದಿದ್ವಿ ಆ ಥರ ನಮ್ಮ ಎಷ್ಟೇ ದುಡ್ಡಿದ್ರು ಕೂಡ 10 ರೂಪಾಯಿ ಖರ್ಚು ಮಾಡೋವಾಗ ಕೂಡ ನನ್ನ ಮೈಂಡ್ ಯೋಚನೆ ಮಾಡುತ್ತೆ. ರೀಸನ್ ಇಷ್ಟೇ, ನಮ್ಮಪ್ಪ ಅಮ್ಮ ಅವತ್ತು ನಮ್ಗೆ ಹೇಳ್ಕೊಟ್ಟಿರೋ ಅಂಥದ್ದು ದುಡ್ಡಿನ ವ್ಯಾಲ್ಯೂ. ಸೊ ಅವನಿಗೂ ಅಷ್ಟೇ, ಅವ್ನು ಎಷ್ಟೇ ಸಂಪಾದನೆ ಮಾಡಿದ್ರು, ಅವ್ರ ಅಪ್ಪಂದು ಎಷ್ಟೇ ಇರೋ ತಾತಂದು ಎಷ್ಟೇ ಇದ್ದರು, ಅವ್ನು ಖರ್ಚು ಮಾಡುವಾಗ ಅವ್ನು ಯೋಚನೆ ಮಾಡಬೇಕು. ಸೊ ಇದಷ್ಟೇ ನನ್ನ ತಾಟು. ನಂತರ ಎಷ್ಟೋ ತಾಯಿಗಳು ಯೋಚನೆ ಮಾಡ್ತೀರಾ ಅನ್ಸುತ್ತೆ, ಯಾರನ್ನ ಇದ್ದರೆ ಕಮೆಂಟ್ ಮಾಡಿ. ನನ್ನ ಹತ್ರ ಎಲ್ಲಿಂದ ಬರುತ್ತೆ ಅಷ್ಟು ಗೋಲ್ಡು ಅಂತ ಕೇಳಿದರೆ ನಂಗೆ ಅದು ಯಾಕೋ ತುಂಬ ಬೇಜಾರಾಯಿತು. ನಾನು ಇದೇ ಯೂಟ್ಯೂಬ್ ಚಾನಲಲ್ಲಿ ನನ್ನ ಹತ್ರ ಏನೆಲ್ಲ ಗೋಲ್ಡ್ ಜುವೆಲ್ಸ್ ಇದೆ ಅನ್ನೋದನ್ನ ವಿಡಿಯೋ ಮಾಡಿ ಹಾಕಿದ್ದೀನಿ, ಸರಿನಾ? ಸಖತ್ ಹರ್ಟ್ ಆಗೋಯ್ತು, ನನ್ನ ಹತ್ರ ಏನು ಗೋಲ್ಡ್ ಇಲ್ಲ ಅಂತೆಲ್ಲ. ದೇವ್ರು ನನಗೆ ಬೇಕಾದಂಗೆ ಕೊಟ್ಟಿದ್ದಾನೆ. ನನಗೇನೆಲ್ಲ ಗಿಫ್ಟ್ಸ್ ಬಂತು ನೋಡಿ, ಅದಷ್ಟನ್ನು ಕೂಡ ಇವತ್ತೇ ಹೋಗಿ ತೊಗೊಂಬರೋಷ್ಟು ಶಕ್ತಿ ದೇವ್ರು ನನಗೆ ಕೊಟ್ಟಿದ್ದಾನೆ. ನನಗೆ ನಾನು ತೊಗೊಂಡಿರೋದನ್ನ ಬೇರೆಯವ್ರು ಕೊಟ್ಟರು ಅಂತ ಹೇಳ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ನೀವು ಹೇಳ್ದಂಗೆ 100 ರೂಪಾಯಿನ ಅವಶ್ಯಕತೆ ಇಲ್ಲ ಅಂತ ಹೇಳಲ್ಲ. 100 ರೂಪಾಯಿ ಇದೆ, 100 ರೂಪಾಯಿ ಆದರೂ ಲಕ್ಷ್ಮೀ ಇಲ್ಲ ಬೇಡ ಅಂತ ಹೇಳಬಾರ್ದಂತೆ, ನನಗೆ ಬೇಕು. ಸೊ ಹಾಗೆ ಗಂಡು ಮಕ್ಳಿಗೆ ಯಾರು ಅವಳದ ಸರನ ಕೊಡ್ತಾರೆ ಅಂತ ಅದು ನಿಮ್ಮ ಹತ್ರನೇ ಇರುತ್ತೆ ಅಂತೇನೋ ಮಾಡಿದ್ದೀರಾ. ನಾನು ಮತ್ತೆ ಮತ್ತೆ ಹೇಳ್ತಾಯಿನಿ, ಅದನ್ನು ಆಲ್ರೆಡಿ ಹೇಳಿದ್ದೀನಿ. ಅದನ್ನ ಕೊಡಿಸಿರೋದು ನನ್ನ ಚಿಕ್ಕಮ್ಮನ ಮಗ ವಿಶ್ವ, ನೋಡಿರ್ತೀರ ನೀವೆಲ್ಲರೂ ಕೂಡ, ಅವನೇ ಕೊಡಿಸಿರುವಂಥದ್ದು. ಅವ್ನು ಥಿಂಕ್ ಮಾಡಿ ಹೇಳ್ದ ಅವಳದ ಸರ ಬೇರೆಯವ್ರು ಕೊಡಿಸಿರುವಂಥದ್ದು, ಬ್ರಾಸ್ಲೈಟ್ ಬೇರೆ ಕೊಡಿಸಿರುವಂಥದ್ದು.
ಹವಳದ ಸರನ ಅವ್ನು ಹೇಳ್ದ ರಿಂಗ್ ಈ ಥರದ್ದು ಏನಾದರೂ ಕೊಡ್ಸೋಣ, ಬೇರೆ ಏನಾದರೂ ಮಕ್ಳು ಕೊಡ್ಸೋಣ ಅಂತಂದರೆ, ಹೆಣ್ಮಕ್ಳಾದರೆ ಬೇರೆ ಏನಾದರೂ ಕೊಡಿಸ್ಬೋದು, ಈ ಗಂಡು ಮಕ್ಳಿಗೆ ರಿಂಗು ಇಂಥದ್ದೇ ಕೊಡಿಸೋದು ಸಣ್ಣ ಪುಟ್ಟದ್ದೇ. ಸೊ ಅದು ಕೂಡ ವೇಸ್ಟ್ ಆಗುತ್ತೆ ನಾವು ಕೊಡಿಸಿದ್ರು ಕೂಡ. ಪೆಂಡೆಂಟ್ಸ್ ಎಲ್ಲ ನನ್ನ ಹತ್ರ ಆಲ್ರೆಡಿ ಇದೆ ಅಂತ ಅವ್ನಿಗೆ ಗೊತ್ತಿದೆ. ಅದಕ್ಕೆ ಅವನು ಹೇಳ್ದ, ಈ ಥರ ಒಂದು ಅಂದ್ಕೊಂಡಿದ್ದೀನಿ, ಈ ಥರ ಸರ ಕೊಡಿಸ್ತೀನಿ, ಇಷ್ಟ ಆಗುತ್ತಾ ನಿನಗೆ, ನೀನು ಹಾಕೋಬೋದು ಅವನಿಗೂ ಹಾಕ್ಬೋದು, ಯೂಸ್ ಆಗುತ್ತೆ ಅಂತ ಹೇಳ್ದ. ಓಕೆ ಅಂತ ನಾನು ಹೇಳಿದೆ, ಸರಿನಾ? ಅದು ನನ್ನ ಚಿಕ್ಕಮ್ಮನ ಮಗ ಆಗಿರೋದ್ರಿಂದ, ನನ್ನ ಜೊತೆ ಅವನ ಬಾಂಡಿಂಗ್ ತುಂಬ ಚೆನ್ನಾಗಿರೋದ್ರಿಂದ, ಓಕೆನಾ? ಅದಕ್ಕೆ ಇದು ಗಂಡು ಮಕ್ಕಳು ಹಾಕೋಬೋದು, ಓಕೆನಾ? ಇದಕ್ಕೊಂದು ಕ್ಲಾರಿಟಿ ಸಿಗ್ತಾ? ಅದು ನೀವು ಡಿಸ್ಕಸ್ ಮಾಡಿ ತೊಗೊಂಡಿದ್ದೀನಿ ಅಂತ ಹೇಳಿದ್ದೀರಾ, ನೀವೆಲ್ಲ ಡಿಮ್ಯಾಂಡ್ ಮಾಡ್ದಂಗಿದೆ. ಅವ್ನು ಕೇಳಿದ್ದಕ್ಕೆ ನಾನು ಹೇಳಿದೆ ಅಷ್ಟೇ, ನಾನು ಯಾವುದೂ ಕೂಡ ಡಿಮ್ಯಾಂಡ್ ಮಾಡಿ ತೊಗೊಂಡಿಲ್ಲ, ಓಕೆನಾ? ಅದೊಂದು ಕ್ಲಾರಿಟಿ ಸಿಕ್ಕಿದೆ ಅನ್ಕೋತೀನಿ. ಡಿಮ್ಯಾಂಡ್ ಮಾಡಿ ತೊಗೊಂಡ್ರು ಕೂಡ ನನ್ನ ತಮ್ಮನ ಹತ್ರ ನಾನು ತೊಗೋತೀನಿ, ನಿಮ್ಮ ಹತ್ರ ಹೇಳೋಕ್ಕಾಗತ್ತಾ? ಅದು ಯಾಕೆ ಹಂಗೆ ಅನಿಸುತ್ತೆ ನಿಮಗೆ ಗೊತ್ತಿಲ್ಲ ನನಗೆ. ನಾನು ಯಾವುದನ್ನು ಕೂಡ ಡಿಮ್ಯಾಂಡ್ ಮಾಡಿ ತೊಗೊಂಡಿಲ್ಲ. ನಮ್ಮಪ್ಪ ಅಮ್ಮ ಚೈನ್ ಕೊಡಿಸಿರೋವಂಥದ್ದು, ನಮ್ಮಪ್ಪ ಅಮ್ಮ ಒಂದು ಚೈನ್ ಕೊಡಿಸಿದ್ದಾರೆ, ನಮ್ಮ ಅತ್ತೆ ಮಾವ ಒಂದು ಚೈನ್ ಕೊಡಿಸಿದ್ದಾರೆ, ಬ್ರಾಸ್ಲೈಟು ಅಪ್ಪ ಅಮ್ಮ ಕೊಡಿಸಿದ್ರು, ಇನ್ನೊಂದು ಬ್ರಾಸ್ಲೈಟ್ ಬಂದು ನಮ್ಮ ನಾದಿನಿಯವ್ರು ಕೊಡಿಸಿರುವಂಥದ್ದು. ಈ ರೀತಿ ದೊಡ್ಡ ದೊಡ್ಡ ಐಟಮ್ಸ್ ಎಲ್ಲ ಕ್ಲೋಸ್ ಆಗಿರುವಂಥವರೇ ಕೊಡಿಸಿರುವಂಥದ್ದು. ನನಗೆ ಗೊತ್ತಿಲ್ಲ ನೀವು ಯಾಕೆ ಹಂಗೆಲ್ಲ ಕಮೆಂಟ್ ಮಾಡ್ತಿದ್ದೀರಾ ಅಂತ. ನಾನು ಮೋಸ್ಟ್ಲಿ ನಾನು ಯಾವುದನ್ನು ಕೂಡ ಹೇಳಿಲ್ಲ ಅನ್ಸುತ್ತೆಲ್ಲ, ಇಂತಿಂಥವ್ರು ಕೊಟ್ಟಿರೋದು ಅಂತ. ಗಿಫ್ಟ್ ಕೊಟ್ಟರು ಅಂತಂದ ಹೆಸರನ್ನ ಹೇಳಿದ್ರೆ ಚೆನ್ನಾಗಿರಲ್ಲ. ಗಿಫ್ಟ್ ದೊಡ್ಡದಿರ್ಬೋದು ಚಿಕ್ಕದಿರ್ಬೋದು, ಗಿಫ್ಟ್ ಗಿಫ್ಟೇನೆ. ಸೊ ನಾನು ಅದಕ್ಕೆ ಹೆಸ್ರು ಹೇಳೋದಕ್ಕೆ ನನಗೆ ಇಷ್ಟ ಆಗಿಲ್ಲ. ಅಜ್ಜಿ ತಾತ ಕೊಟ್ಟರು ಅಂಥದ್ದು ಅದು ಅವನ ನೆನಪಿಗೆ ಅಂದ್ಬಿಟ್ಟು ಅದು ನಾನೊಂದು ಗಿಫ್ಟ್, ಅದನ್ನೊಂದು ವಿಡಿಯೋ ಮಾಡಿದ್ದೆ ಅಷ್ಟೇ. ಎಲ್ಲರಿಗೂ ಕೂಡ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ನಂಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು, ಇನ್ನೂ ಬರ್ತಾನೇ ಇದೆ ಅದಕ್ಕೆ ಕಾಮೆಂಟ್ಗಳು. ಸೊ ಏನೂ ಮಾಡೋಕ್ಕಾಗಲ್ಲ, ಬರಲಿ, ಬರ್ತಾ ಇರಲಿ, ನೋಡೋಣ, ಆದಷ್ಟು ಹೇಳ್ತಾ ಹೋಗ್ತೀನಿ. ಇದಿಷ್ಟು ಕೂಡ ನಾನು ಹೇಳಬೇಕು ಅಂದ್ಕೊಂಡಿದ್ದು.
ಈಗ ತುಂಬ ಜನ CERELAC ರೆಸಿಪಿನ ಕೇಳ್ತಾ ಇದ್ರಿ ನಾನು ನನ್ನ ವ್ಲಾಗಲ್ಲಿ ಹಾಕಿದಾಗ. ಸೊ ಅದಕ್ಕೆ ಮಾಡಿ ತೋರಿಸ್ಬಿಡೋಣ ಅಂತ. ಆ್ಯಕ್ಚುಲಿ ಎಲ್ಲೋ ಹೊರಗಡೆ ಹೋಗಬೇಕು, ರೆಡಿ ಆಗಿದ್ದೀನಿ, ಡ್ರೆಸ್ ಚೇಂಜ್ ಮಾಡಬೇಕಷ್ಟೇ. ಸೊ ಇದು ನಿಮ್ಗೆ ತೋರಿಸ್ಬಿಡೋಣ, ತುಂಬ ಜನ ಕೇಳ್ತಾ ಇದ್ರಲ್ಲ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಇಲ್ಲಿ ಏನೇನು ಬೇಕು ಐಟಮ್ಸ್ ಏನಂತ ಇಟ್ಕೊಂಡಿದ್ದೀನಿ ನೋಡಿ. ತುಂಬ ಸಿಂಪಲ್ ಆ್ಯಂಡ್ ತುಂಬ ಹೆಲ್ತಿ ಅಂತ ಹೇಳ್ಬೋದು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗ ಅಂತೂ ಇದನ್ನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾನೆ. ಸೊ ಏನೆಲ್ಲ ಬೇಕು ಅಂತ ತೋರಿಸ್ತೀನಿ ನೋಡಿ. ಫಾಸ್ಟ್ ಮಾಡಿ. ಇದಕ್ಕೆ ಮೇನ್ ಮಖಾನ, ಸೊ ಮಖಾನನ ತೊಗೊಂಡಿದ್ದೀನಿ. ಹಾಗೆ ಓಟ್ಸು, ಪ್ಲೈನ್ ಓಟ್ಸ್ ಬರುತ್ತಲ್ಲ, ಸೊ ಅದನ್ನು ತೊಗೊಂಡಿದ್ದೀನಿ. ಕಡಲೆಪಪ್ಪು, ಹಾಗೆ ಇಲ್ಲಿ ಅವಲಕ್ಕಿ, ಬಾದಾಮಿ ಮತ್ತು ಗೋಡಂಬಿನ ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. 1 ಕಪ್ ತೊಗೊಂಡಿದ್ದೀನಿ. ನಿಮಗೆ ಬಾದಾಮಿ ಬೇಡ, ಸಿಪ್ಪೆ ತೆಗೆದು ಹಾಕಬೇಕಂದ್ರೆ ನೆನೆಸ್ಬಿಟ್ಟು ಸಿಪ್ಪೆ ತೆಗೆದು ಕೂಡ ಹಾಕೋಬೋದು. ನಾನು ಸಿಪ್ಪೆ ತೆಗೆದು ಕೂಡ ಹಾಕ್ತೀನಿ, ಇಲ್ಲ ಒಂದೊಂದ್ಸತಿ ಹಾಗೆ ಹಾಕ್ಬಿಡ್ತೀನಿ. 1 ಸ್ಪೂನಷ್ಟು ಜೀರಿಗೆ. ಇದಿಷ್ಟೇ ಐಟಮ್ಸ್ ನಮ್ಗೆ ಬೇಕಾಗಿರೋದು. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಡಬಲ್ ಮಾಡ್ಕೊಳ್ಳಿ, ಇಲ್ಲ ಮಖಾನನ ಮೇಯ್ನ್ ಸ್ವಲ್ಪ ಇನ್ನು ಸ್ವಲ್ಪ 2 ಕಪ್ ಹಾಕೊಳ್ಳಿ, ಇದೆಲ್ಲ ಒಂದೊಂದು ಕಪ್ ಹಾಕೊಂಡ್ರು ಆಗುತ್ತೆ. ನಾನು ಈಕ್ವಲ್ ಆಗಿ ಹಾಕೋತೀನಿ. ಸೊ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮಖಾನನ ಫಸ್ಟ್ ಹುರ್ಕೊಳ್ತಾ ಇದ್ದೀನಿ. ಇದು ಆದಷ್ಟು ಸ್ಲಿಮ್ಮಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ.
ಇವಾಗ ಇದು ಮಖಾನ ಹೇಗಾಗಿದೆ ಅಂತ ತಿಳ್ಕೊಳ್ಳೋದು, ಇದು ಪ್ರೆಸ್ ಮಾಡಿದ್ರೆ ಅದು ಪುಡಿ ಪುಡಿ ಆಗಬೇಕು. ನೋಡಿ, ಇದನ್ನ ಹಾಕಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಆಗ್ತದೆ. ಸೊ ಅಲ್ಲಿವರೆಗೂ ಹುರ್ಕೋಬೇಕು. ಈಗ ಹೋಟ್ಸ್ ಹಾಕೋತಾ ಇದೀನಿ. ಎಲ್ಲನೂ ಅಷ್ಟೇ ಸ್ವಲ್ಪ ತುರ್ಕೋಬೇಕು, ಕಮ್ಮಿ ಉರಿಯಲ್ಲಿ ನೀಟಾಗಿ ಹುರ್ಕೊಳ್ಬೇಕು ಅಷ್ಟೇ. ಬರೀ ಹೋಟ್ಸ್ ರೆಸಿಪಿನ ಹೋಟ್ಸಲ್ಲೇ ಮಾಡ್ಬೋದು. ಸೊ ಇದಕ್ಕೇನಿಲ್ಲ, ಬರೀ ಹೋಟ್ಸು ಮತ್ತು ಜೀರಿಗೆ, ಕಡಲೆಪುರಿ ಬರುತ್ತಲ್ಲ, ಕಡಲೆಪುರಿನ ಹಾಕೋಬೋದು. ಸೊ ಕಡಲೆಪುರಿ ಕೆಲವೊಬ್ಬರು ಇಷ್ಟಪಡೋದಿಲ್ಲ, ಮಕ್ಳು ಕೊಟ್ಟರೆ ಕೋಲ್ಡ್ ಆಗುತ್ತೆ ಅಂತಾರೆ. ಏನೂ ಆಗೋದಿಲ್ಲ, ನಾನು ಕೊಡ್ತೀನಿ. ಸೊ ನಿಮ್ಗೆ ಅಷ್ಟು ಭಯ ಇದ್ದರೆ ಅವಲಕ್ಕಿನ ಹಾಕೋಬಿಡಿ. ಅವಲಕ್ಕಿ ಹಾಕ್ಕೊಂಡು ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ಮೇಯ್ನು. ಸೊ ಅವಲಕ್ಕಿಯಲ್ಲಿ ತುಂಬ ಗಲೀಜಿರುತ್ತೆ, ಚೆನ್ನಾಗಿರೋದನ್ನ ನೋಡಿ ತೊಗೊಳ್ಳಿ ಅವಲಕ್ಕಿ. ಯಾಕೆಂದರೆ ನಾವಿಲ್ಲಿ ವಾಶ್ ಮಾಡಿ ಮಾಡೋಕ್ಕಾಗಲ್ಲ ಅಲ್ಲ. ಸೊ ನೀಟಾಗಿ ಕ್ಲೀನಾಗಿರೋದು ತೊಗೊಂಡ್ಬಿಟ್ರೆ ನೀಟಾಗಿರುತ್ತೆ. ಈಗ ಹೋಟ್ಸು ಅಷ್ಟೇ ಕಲರ್ ಚೇಂಜ್ ಆಗುತ್ತೆ, ಹಾಗೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಸೊ ಅಲ್ಲಿ ತನಕ ಹುರ್ಕೊಂಡ್ರೆ ಸಾಕು. ನೋಡ್ಬೋದು ಯಾವ ಕಲರ್ ಆಗಿದೆ ಅಂತ. ಈ ಕಲರ್ ಚೇಂಜ್ ಆಗಿ ಸ್ಮೆಲ್ ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿ ತನಕ ಹುರ್ಕೋಬೇಕಾಗುತ್ತೆ. ಇದೆಲ್ಲ ಹುರ್ಕೊಂಡಿರೋದೆಲ್ಲ ಒಂದು ಸ್ವಲ್ಪ ಹಗಲ ಇರೋ ಪಾತ್ರೆಗೆ ಹಾಕೊಳ್ಳಿ, ಗಾಳಿ ಹಾಡ್ಕೊಳ್ಳುತ್ತೆ. ಸೊ ಆಮೇಲೆ ನಾವು ಮಿಕ್ಸಿಗೆ ಹಾಕೊಳ್ಳೋಕೆ ಸರಿ ಹೋಗುತ್ತೆ. ಈಗ ಅವಲಕ್ಕಿ ಕೂಡ ಹಾಕೋತಾ ಇದ್ದೀನಿ. ಈಗ ಅವಲಕ್ಕಿನೂ ಅಷ್ಟೇ ನೋಡ್ಬೋದು, ಈ ಥರ ಒಂದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕಾಗುತ್ತೆ. ಅದನ್ನು ಕೂಡ ಹಾಕೋಬಿಡೋಣ. ಈಗ ಕಡಲೆಪಪ್ಪು ಬಿಸಿ ಮಾಡಕ್ಕಿದ್ದೀನಲ್ಲ, ಕಡಲೆಪಪ್ಪು ಅಷ್ಟೇ ಒಂಚೂರು ಲೈಟಾಗಿ ಕಲರ್ ಚೇಂಜ್ ಆಗಲಿ. ಏನೇ ಹುರಿಬೇಕಂದ್ರೂ ಗ್ಯಾಸು ಸ್ಲಿಮ್ಮಲ್ಲಿ ಇರಲಿ, ಉರಿ ಇಟ್ಕೊಂಡು ಹುರಿಬೇಡಿ, ಮಕ್ಕಳಿಗೆ ಡೈಜೆಷನ್ ಆಗಲ್ಲ. ಫೋನಲ್ಲ. ಈಗ ಕಡಲೆಪಪ್ಪು ನೋಡ್ಬೋದು ನೀವು, ಕಲರ್ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು, ತುಂಬ ಕಲರ್ ಚೇಂಜ್ ಆಗೋ ಅವಶ್ಯಕತೆ ಇಲ್ಲ. ಇದಾದರೆ ಇದನ್ನು ಕೂಡ ಹಾಕೋಬಿಡೋಣ. ಈಗ ಇದಕ್ಕೆ ಬಾದಾಮಿ ಮತ್ತು ಗೋಡಂಬಿ, ನಾನು ಆಗಲೇ ಹೇಳೋದಲ್ಲ ನಿಮಗೆ, ಸಿಪ್ಪೆ ಏನಾದರೂ ಮಗುಗೆ ಮಂದ ಆಗುತ್ತೆ ಅಂದರೆ ಇದನ್ನ ಸಿಪ್ಪೆ ತೆಗೆದು ಇಟ್ಕೋಬೋದು. ನಾನು ಒಂದ್ಸರಿ ತೆಗಿದ್ದೀನಿ, ಒಂದ್ಸರಿ ತೆಗಿಯಲ್ಲ. ಚಿಕ್ಕವರಿದ್ದಾಗ ಕಂಪಲ್ಸರಿ ತೆಗ್ದಿನೇ ಹಾಕ್ತಿದ್ದೆ. ಇವಾಗ ಅವನಿಗೆ ದೊಡ್ಡನಾಗಿದ್ದಾನಲ್ಲ, 10 ಮಂತ್ಸ್ ಅಂದರೆ ಆರಾಮಾಗಿ ಹಾಕ್ಕೋಬೋದು. ಇದು ತುಂಬ ಚಿಕ್ಕ ಮಕ್ಕಳಿಗೆ ಕೊಡ್ತಾ ಇದ್ದೀವಿ, ಒಂದು 6 ತಿಂಗಳ ಮಗುವಿಂದ ಕೊಡ್ತಾ ಇದ್ದೀವಿ. 6 ತಿಂಗಳಿಗೆ ಅಲ್ವಾ ಯೂಶ್ವಲ್ ಆಗಿ 6 ಕಂಪ್ಲೀಟ್ ಆದಮೇಲೆ ಒಬ್ರು ತಿನ್ನಿಸ್ತಾರೆ, 6 ಮಂತಿಂದನೇ ತಿನ್ನಿಸ್ತಾರೆ. ಸೊ ಆ ಟೈಮಲ್ಲಿ ನಾನು 6 ಮಂತ್ಸಿಂದನೇ ತಿನ್ನಿಸಿದ್ದು. ಸೊ ಆ ಟೈಮಲ್ಲೆಲ್ಲ ನೀವು ಈ ಸಿಪ್ಪೆನ ತೆಗೆದು ಇಟ್ಕೊಳ್ಳಿ. ಬಿಸಿನೀರಿಗೆ ಹಾಕ್ಬಿಟ್ರೆ ಸಿಪ್ಪೆ ತೆಗಿಬೋದು ಆರಾಮಾಗಿ. ತೆಗೆದು ಇಟ್ಕೊಂಡ್ರೆ ಡೈಜೆಷನ್ ಚೆನ್ನಾಗಾಗುತ್ತೆ, ಒಳ್ಳೇದು ಕೂಡ. ಬಟ್ ಏನಾದರೂ ಎಮರ್ಜೆನ್ಸಿ ಇದ್ದಾಗ ಹಿಂಗೆ ಮಾಡ್ಕೊಳ್ತೀನಿ ಅಷ್ಟೇ.
ಈಗ ನೋಡ್ಬೋದು, ಇದು ಕೂಡ ಆಗಿದೆ. ಇಷ್ಟಾದರೆ ಸಾಕಾಗುತ್ತೆ. ಕಲರ್ ನೋಡ್ಬೋದು ನೀವು, ಈ ಥರ ಆದರೆ ಸಾಕು. ತುಂಬ ಹೆವಿ ಉರಿಬೇಡಿ. ಹಾರ್ಕೊಂಡು ಅಷ್ಟೊತ್ತಿಗೆ ನಾನು ಜೀರಿಗೆ ಹಾಕೋತಾ ಇದ್ದೀನಿ. ನೀವು ಇದಕ್ಕೆ ಇನ್ನೂ ಸ್ವಲ್ಪ ಖಾರ ಬೇಕು ಅಂತಂದರೆ ಪೆಪ್ಪರ್ ಪೌಡ್ರನ್ನ ಹಾಕೋಬೋದು. ನಾನು ಈ ರೀತಿ ಒಂದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಡೈಜೆಷನ್ಗೆಲ್ಲ ಒಳ್ಳೇದು ಅಂತ. ಬೇಕು ಅಂದರೆ ಇದನ್ನು ರೆಸಿಪಿ ಬೇಕು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ, ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮಗೆ. ಜೀರಿಗೆ ಏನು ಜಾಸ್ತಿ ಬಿಸಿ ಆಗೋಷ್ಟಿಲ್ಲ, ಬಿಸಿ ಆಗಿರೋ ಪ್ಯಾನ್ಗೆ ಹಾಕ್ಬಿಟ್ಟು ಅಲ್ಲಾಡ್ಸಿದ್ರೆ ಸಾಕು, ಚಟಪಟ ಚಟಪಟ ಅನ್ನತ್ತೆ, ಘಮ್ ಅಂತ ಸ್ಮೆಲ್ ಬರುತ್ತೆ. ಸೊ ಅಲ್ಲಿ ತನಕ ಹುರ್ಕೊಂಡ್ರೆ ಸಾಕಾಗುತ್ತೆ. ಈಗ ಇದೆಲ್ಲ ಹಾರ್ಕೊಂಡ್ಲಿ ಸ್ವಲ್ಪ, ಆಮೇಲೆ ಮಿಕ್ಸಿಗೆ ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ. ನಾನಿದು ಕ್ವಾಂಟಿಟಿ ಕಡಿಮೆ ಮಾಡಿದ್ದೀನಿ ನಿಮಗೆ ಅಂತ. ನಾನು ಆಲ್ರೆಡಿ ಮಾಡಿರೋದು ನನ್ನ ಹತ್ರ ಫುಲ್ ಇದೆ, ಬಾಕ್ಸ್ ತುಂಬ ಇದೆ ನನ್ನ ಹತ್ರ, ನೋಡ್ಬೋದು. ಈ ಬಾಕ್ಸಲ್ಲಿದೆ, ಹಾಗೆ ಇಲ್ಲೂ ಕೂಡ ಬಾಕ್ಸಲ್ಲಿದೆ. ನೀವು ಕೇಳಿದ್ರಿ ಅಂತ ಅಂದ್ಬಿಟ್ಟು ನಾನು ಚಿಕ್ಕದಾಗಿ ಮಾಡಿ ತೋರಿಸ್ತೀನಿ. ನೀವು ಆರಾಮಾಗಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡು ಒಂದು 2 ಮಂತ್ಸ್ ತನಕ ನೀವು ಆರಾಮಾಗಿ ಸ್ಟೋರ್ ಮಾಡ್ಬೋದು. ಪದೇ ಪದೇ ಮಾಡೋದಂದರೆ ನಿಮಗೂ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ ಮಗುನ ಇಟ್ಕೊಂಡೆಲ್ಲ. ಒಂದಷ್ಟು ಬೇರೆ ಬೇರೆ ಥರ ಸರಿ ಇರ್ಬೋದು, ಅಥವಾ ರಾಗಿ ಸರಿ ಇರ್ಬೋದು, ಓಟ್ಸ್ ಇರ್ಬೋದು, ಈ ರೀತಿ ಒಂದಷ್ಟು ಬೇರೆ ಬೇರೆ ಥರ ಮಾಡಿಕೊಟ್ಬಿಟ್ರೆ ಮಕ್ಕಳಿಗೆ ಅವ್ರಿಗೂ ಕೂಡ ಒಂಥರ ಟೇಸ್ಟ್ ಚೆನ್ನಾಗಿ ಅನ್ಸುತ್ತೆ. ಒಂದನೇ ತಿನ್ನಿಸ್ತಾ ಇದ್ರೆ ಅವ್ರಿಗೂ ಬೋರ್ ಆಗುತ್ತೆ, ತಿನ್ನಲ್ಲ. ನಾನು ಇದನ್ನ ತಿನ್ನಿಸ್ತಾ ಇರ್ತೀನಲ್ಲ, ಒಂದ್ಸತಿ ಬರೀ ಓಟ್ಸ್ ಹಾಕಿ ಮಾಡ್ಕೊಡ್ತೀನಿ ಅಥವಾ ಅವಲಕ್ಕಿ ಹಾಕ್ಬಿಟ್ಟು ಮಾಡ್ಕೊಡ್ತೀನಿ. ಅವಾಗ ಒಂದು ಸ್ವಲ್ಪ ಚೇಂಜ್ ಅನ್ಸುತ್ತೆ, ಅವನು ತಿಂತಾನೆ. ಆ ಥರ ಟ್ರೈ ಮಾಡಿ ನೋಡಿ. ಈಗ ಇದೆಲ್ಲ ಹಾರಿದೆ, ಅಷ್ಟರಲ್ಲಿ ನಾನು ಹೊರಗಡೆ ಹೋಗ್ಬೇಕಿತ್ತೆಲ್ಲ, ರೆಡಿ ಆಗಿ ಬಂದೆ. ಸೊ ಈಗ ಇದನ್ನು ಮಿಕ್ಸಿಗೆ ಹಾಕೋಬಿಡೋದು. ನೀವು ಜಾಸ್ತಿ ಮಾಡ್ತೀರಾ ಅಂದರೆ ಮಿಲ್ ಮಾಡಿಸ್ಬೋದು, ಮಿಕ್ಸಿಗೆ ಆರಾಮಾಗಿ ಹಾಕ್ಕೋಬೋದು. ಇನ್ನು ಸ್ವಲ್ಪ ನೈಸ್ ಆಗಲಿ. ನೋಡ್ಬೋದು, ಈ ಥರ ಆಗಿದೆ. ಸೊ ಇದನ್ನು ನಿಮಗೆ ಜಲ್ದಿ ಇಟ್ಕೊಂಡು ಯೂಸ್ ಮಾಡಿದ್ರೆ ಬೆಸ್ಟು. ಇಲ್ಲ ಹಿಂಗೆ ಯೂಸ್ ಮಾಡ್ತೀವಿ ಅಂದರೆ ಮಾಡ್ಬೋದು. ಜಲ್ದಿ ಇಟ್ಟು ಯೂಸ್ ಮಾಡಿದ್ರೆ ಓಟ್ಸ್ ಎಲ್ಲ ಇರುತ್ತಲ್ಲ, ಅದ್ರಲ್ಲಿ ಒಂದು ಸ್ವಲ್ಪ ತರಿ ಇರುತ್ತೆ. ಸೊ ಅದನ್ನು ಜಲ್ದಿ ಇಟ್ಕೊಂಡು ಯೂಸ್ ಮಾಡಿದ್ರೆ ಬೆಸ್ಟ್. ನಾನು ಜಲ್ದಿ ಇಟ್ಕೊಂಡು ಯೂಸ್ ಮಾಡ್ತೀನಿ. ಸೊ ಹಂಗೆ ಬೇಕಂದರೆ ಯೂಸ್ ಮಾಡ್ಬೋದು, ಬಟ್ ಆಪ್ಷನ್ ಜಲ್ದಿ ಹಿಡ್ದು ಮಾಡುವಂಥದ್ದು ಬೆಸ್ಟ್ ಅಂತ ಹೇಳ್ತೀನಿ. ಹಾಗೆ ಇದನ್ನು ಇನ್ಸ್ಟೆಂಟಾಗಿ ಕೂಡ ನೀವು ಬಿಸಿ ನೀರು ಇರುತ್ತಲ್ಲ, ಬಿಸಿ ನೀರಿಗೆ ಮಿಕ್ಸ್ ಮಾಡ್ಕೊಂಡು ಕೂಡ ತಿನ್ನಿಸ್ಬೋದು ಮಗುಗೆ. ನಾನು ಒಂದು ಸ್ವಲ್ಪ ಕುದಿಸ್ಬಿಟ್ಟೆ ತಿನ್ನಿಸ್ತೀನಿ. ಎರಡೂ ಥರ ನೀವು ಯೂಸ್ ಮಾಡ್ಬೋದು. ಎಲ್ಲಾದ್ರೂ ಹೊರಗಡೆ ಹೋಗ್ತಾ ಇದ್ರೆ ತುಂಬ ಕುದೀತಾ ಇರೋ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ತಿನ್ನಿಸ್ಬೋದು. ಮನೇಲೇ ಇದ್ದೀವಿ ಅಂದರೆ ಒಂದು ಸ್ವಲ್ಪ ಕುದಿಸ್ಬಿಟ್ಟು ತಿನ್ನಿಸ್ಬಿಟ್ರೆ ಮಕ್ಕಳಿಗೆ ಬೇಗ ಡೈಜೆಷನ್ ಆಗುತ್ತೆ ಅಂತ ಅಷ್ಟೇ. ಸೊ ಇಷ್ಟ ಆಗಿದೆ ಅನ್ಕೋತೀನಿ ರೆಸಿಪಿ. ಏನೇನಾದರೂ ರೆಸಿಪೀಸ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ.